ಈ ಜನ್ಮವೊಂದು ಬಳುವಳಿ, ಯಾರದೋ ಗರ್ಭ, ಯಾರದೋ ರಕ್ತ, ಎಲ್ಲಿಂದಲೋ ಸಿಡಿದ ಕಣ, ದೇಹವೆಂಬ ಕಂಕಣ. ಈ ದೇಹಕ್ಕೊಂದು ಹೆಸರು, ಹುಟ್ಟಿಗೊಂದು ಜಾತಿ ಜಾತಕ, ಸತ್ತ ಮೇಲೆ ಸೂತಕ. ಇಷ್ಟೇ ಇಷ್ಟೇ ಈ ಜೀವನ. ಹುಟ್ಟು ಆಕಸ್ಮಿಕ, ಬದುಕು ರೋಚಕ. ಕೂಡಿಕೊಳ್ಳುವವರು, ಕಳೆದು ಹೋಗುವವರು ಲೆಕ್ಕವಿಲ್ಲ, ಲೆಕ್ಕವಿಲ್ಲ. ಕಾಲ ಉರುಳುತ್ತದೆ, ಎಲ್ಲವನ್ನೂ ಬೆಸೆಯುತ್ತದೆ. ಭಾವ, ಬಾಂಧವ್ಯ, ಬಂಧ, ಅನುಬಂಧ. ಈ ಜೀವನದ ರಂಗೋಲಿ ಚಿತ್ತ. ಮಕರ ಸಂಕ್ರಮಣ ಸಂಧಿಕಾಲ, ಪರ್ವಕಾಲ, ಸುಗ್ಗಿಕಾಲ. ಕಳೆದ ವರ್ಷ ನೀವಾರೋ, ಅದೆಲ್ಲಿದ್ದಿರೋ, ಹೇಗೆ ಜೊತೆಯಾದವೋ, ಏಕೆ ಒಂದಾದೆವೋ, ಅಂತೂ ವಿಶ್ವಂ ಕುಟುಂಬವಾಗಿ ನಾವು ಒಗ್ಗೂಡಿದೆವು. ಈ ಕುಟುಂಬದ ಯಜಮಾನ
ನಿಂತರು ಪ್ರೀತಿ ಹಂಚುವ ಯಜಮಾನ.
ಈ ಕುಟುಂಬದ ಯಜಮಾನ ನೀ, ನಮ್ಮೆಲ್ಲರ ಬಾಂಧವ್ಯದ ಬಹುಮಾನ. ಅನ್ನವಿಕ್ಕಿದ ಕೈ, ಆಸರೆ ಕೊಟ್ಟ ಕೈ, ಕನಸ ನನಸಾಗಿಸಿದ ಕೈ, ಬಂಡವಾಳ ಹಾಕಿದ ಕೈ, ಭದ್ರತೆಯ ಬೆಸುಗೆ ಮಾಡಿದ ಕೈ. ಕಡಲಿನಂತಹ ಮಮತೆಯ ಮಡಿಲು, ಪ್ರೀತಿ ತುಂಬಿದ ಒಡಲು, ಕಾರುಣ್ಯದ ಕಡಲು, ಮಾನವೀಯತೆಯ ತೊಟ್ಟಿಲು ನಮ್ಮ ಯಜಮಾನ ವಿಶ್ವಂ ಯಜಮಾನ.
ಪ್ರೀತಿ ಹಂಚುವ ಯಜಮಾನ.
ಮೌಲ್ಯಗಳ ಮಂದಿರ, ಪೂರ್ಣ ಚಂದಿರನ ನಗುಮುಖ, ತಾಯ್ತನದ ತುಡಿತ, ನಮ್ಮವರೆಂಬ ಮಿಡಿತ, ಮಾಧ್ಯಮದ ಮಮಕಾರ, ಜೀವ ತಂತುವಿನ ಸಹಕಾರ, ಯೋಗಕ್ಷೇಮದ ಸಹಚರ, ವಿಶ್ವಾಸದ ಆಚಾರ ವಿಚಾರ, ಎಲ್ಲವುಗಳ ಒಟ್ಟು ಮೊತ್ತ ನಮ್ಮ ಯಜಮಾನ. ವಿಶ್ವಂ ವಾಹಿನಿಯ ಸಂಸ್ಥಾಪಕ ಸಾಮ್ರಾಟ HS Narayanaswamy, Heelalagi Shambhugayya Narayanaswamy, ನಿಮಗೆ ಹುಟ್ಟು ಹಬ್ಬದ ಶುಭಾಶಯಗಳು.
ನೀವು ಹೆಮ್ಮರವಾಗಿ ಎಂದೆಂದು ನಾವು ಆಸರೆ ಬಯಸುವ ಬಂಧುಗಳಾಗುವೆವು ಎಂದೆಂದು ಎಂದೆಂದು. ಶುಭಾಶಯ, ಶುಭಾಶಯ, ಶುಭಾಶಯ.
ನೋಡೋ ಯಜಮಾನ.